ಇವತ್ತು ತೆಂಗಿನ ಗಿಡದ ಬಗ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಇಟ್ಟಿರೋ ತೆಂಗಿನ ಗಿಡ ಇದು ಚಿಕ್ಕದಲ್ವಾ, ಈ ಗಿಡನ ಎಲ್ಲಿಂದನೂ ತಂದಿಲ್ಲ. ಇದು ನಮ್ಮ ಗಿಡದಲ್ಲೇ ಬಿದ್ದಿರೋವಂಥ ಕಾಯಿನ ಉಣ್ಬಿಟ್ಟು ಬೆಳೆದಿರೋವಂಥ ಗಿಡ ಇದು. ಅದು ಅಲ್ಲಿರೋ ಸಣ್ಣ ಗಿಡ, ಸರಿನಾ? ಆಮೇಲೆ ಈ ಗಿಡ ನೋಡ್ರಿ, ಈ ಇದು ಆಲ್ರೆಡಿ ಮರ ಆಗ್ಬಿಟ್ಟು ಈಗ ಎಳೀರು ಬಿಟ್ಟಿದೆ. ಇದು ಕಾಯಿ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ನಾನು ಸಿಲ್ಕೆಲ್ಲೇ ಊತಾಕ್ಬಿಟ್ಟಿದ್ದೆ, ಮೆತ್ತಗಿತ್ತು ನೆಲ. ಆ ಮಣ್ಣು ಏನು ಈ ಕಾಯಿನ ಜಸ್ಟ್ ಹೆಂಗಂತಂದರೆ ತೋಡ್ಬಿಟ್ಟು ಅದರೊಳಗೆ ಕಾಯಿ ಹಾಕಿ ಮುಚ್ಚಾಕ್ಬಿಟ್ರೆ ಸಾಕು, ಆ ಕಾಯಿ ಕಾಣ್ದಂಗೆ. ಅದು ಆರಾಮಾಗಿ ನೀರು ಏನಾದರೂ ಅಲ್ಲಿ ನೀರು ಹೋಗೋಂಥ ಜಾಗ ಆದರೆ ಆರಾಮಾಗಿ ಗಿಡ ಬೆಳ್ಕೊಳ್ಳುತ್ತೆ. ನೋಡಿರಿ, ಇದು ಹಂಗೆ ಆರು ವರ್ಷದ ಹಿಂದೆ ಆ ಕೆಲಸ ಮಾಡಿದ್ದು, ಈಗ ಎಳೀರು ಬಿಟ್ಟೈತೆ. ಒಂಥರ ಖುಷಿ ಆಗ್ತದೆ. ಅವಾಗ ಇಟ್ಟಿದ್ದು ಈಗ ಆಲ್ರೆಡಿ ಎಳೀರು ಬಿಟ್ಟೈತೆ ಅಂತೇಳಿ. ಇನ್ನೊಂದೇನಂತಂದರೆ ಯಾವ ಇಷ್ಟು ಚಿಕ್ಕ ಗಿಡಗಳಿಲ್ಲ, ಇನ್ನು ಆ ಕಡೆ ಇದ್ದಾವೆ, ಆ ಕಡೆ ಕರೆಕ್ಟಾಗಿ ನೀರು ಹೋಗ್ದಲೇ ನೀರು ಏನದು ಎಳೀರಿಲ್ಲ. ಆದರೆ ಇಲ್ಲಿ ಇವಾಗ ಇದಕ್ಕೆ ಹಾಯಾಗಿ ನೀರು ಹೋಗುತ್ತೆ, ಇದು ಎಳೀರು ಬಿಡ್ತಾ ಇದ್ರೆ ಕುಡಿತಾ ಇರ್ಬೋದು ಆರಾಮಾಗಿ. ಆದರೂ ಇದು ನೆಟ್ಟಿಗೇನು ಎಳೀರೇ ಬಿಟ್ಟಿಲ್ಲ, ಏನು ಗೊತ್ತಿಲ್ಲ. ಅದು ಓಕೆ. ಇದಿನ್ನೇನಿಲ್ಲ, ನಮ್ಮ ತೋಟದಲ್ಲೇ ಸಿಗೋ ಗಿಡನ ನಾವು ಹಂಗೆ ಅಲ್ಲಲ್ಲೇ ಹೂಣಾಕ್ಬಿಟ್ಟು ಬೆಳೆಸಿರೋ ಅಂಥ ತೆಂಗಿನ ಗಿಡಗಳು. ನಿಮ್ಗೆ ಅಲ್ಲೊಂದು ಕಾಣಿಸ್ತಾ ಇದೆಯಾ ಚಿಕ್ಕದು, ಆಮೇಲೆ ಈ ಕಡೆ ಒಂದು ಕಾಣಿಸ್ತಾ ಇದೆಯಾ, ಇವೆಲ್ಲ ಹಂಗೆ ಮಾಡಿರೋದು. ಹೇಳ್ಬೇಕು ಅಂದರೆ ಒಂದಷ್ಟು ಸುಮ್ಮನೆ ಹಂಗೆ ಬಿದ್ದುಬಿಟ್ಟು ಹಂಗೆ ಉಟ್ಕೊಂಡ್ಬಿಟ್ಟಿದ್ದಾವೆ ಅಲ್ಲಿ ಕೆಳಗಡೆ ತೋಟದಲ್ಲಿ. ಇದು ಅಷ್ಟೇ, ಇದನ್ನು ಎಲ್ಲ ಊಟಾಕಿ ಮತ್ತೆ ಇಲ್ಲಿ ತಂದು ಉಣಿರೋದು. ಇಲ್ಲೊಂದು ಗಿಡ ಇದೆ, ಎಲ್ಲ ಹಿಂಗೆ ಮಾಡಿರೋ ಅಂಥದ್ದು. ಏನದು ಅದ ಹೇಳಿದ್ರೆ ಒಂಥರ ಆಗುತ್ತೆ, ಅಂಥದ್ದು ಕತ್ತದ್ದು ಅಂತೇಳಿ. ಇದು ಅಷ್ಟೇ. ಆಮೇಲೆ ಅಲ್ಲೊಂದು ಗಿಡ ಇದೆ ನೋಡ್ರಿ, ಅದು ಎಷ್ಟು ಅದು ತುಂಬ ಹಳೆ ಗಿಡ ಆದ್ರೂ ಒಂದು ಎರಡು ಅದ್ರ ಜೊತೆಗೆ ಇನ್ನೊಂದು ಕಾಲು ಹೊಡೆದು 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 ಅದು ಆ ಥರ ಮತ್ತಿನ್ನೂ ಬೆಳ್ಕೊಂಡು ಹಂಗೆ ಇದೆ. ಇದಿಷ್ಟು ತೆಂಗಿನ ಗಿಡನ ತೋರಿಸೋಂಥ ವಿಡಿಯೋ. ಇದರಲ್ಲಿ ಇನ್ನೇನೂ ಇಲ್ಲ. ನೀವು ತೆಂಗಿನ ಗಿಡ ಬೆಳೆಸ್ಬೇಕು ಅಂತಂದರೆ ಆರಾಮಾಗಿ ನಿಮ್ಮ ಮನೆ ಮುಂದೆನೇ ಸ್ವಲ್ಪ ತ ಕಾಯಿ ಚೆನ್ನಾಗಿರೋ ಕಾಯಿ ತಗೊಂಬಂದ್ಬಿಟ್ಟು ಊತಾಕ್ಬಿಟ್ರೆ ಅಲ್ಲಿಗೆ ನೀರು ಹೋಯ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಅದು ಬೆಳೆಯುತ್ತೆ. ಆಮೇಲೆ ಅಲ್ಲೇ ಬೇಕಾದ್ರೆ ಅದೇ ಜಾಗದಲ್ಲಿ ಹಂಗೆ ಬೆಳೆಸ್ಕೋಬೋದು ಅಷ್ಟೇ. ಇದಿಷ್ಟು ತೆಂಗಿನ ಗಿಡದ ಬಗ್ಗೆ ಇನ್ಫಾರ್ಮೇಷನ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. Thank you for watching.